ಮೋಸ ಇದು, ಚೀಟಿಂಗ್ ಇದು.
ಏ ಆಯ್ತು ಬಾ. ತಾನೇ ಚಾಲೆಂಜ್ ಮಾಡಬೇಕು.
ನಿನ್ಗೇನೆ ಚಾಲೆಂಜ್.
ಅಮ್ಮ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಆ್ಯಕ್ಚುಲಿ ಮೆತ್ತಗೆ ಮಾತಾಡ್ತಾ ಇದ್ದೀನಿ, ಏನಕ್ಕಂದರೆ ಈಗ ಚಾಲೆಂಜ್ ವಿಡಿಯೋ ಮಾಡ್ತಾ ಇದ್ದೀವಿ, ಬರ್ಗರ್ ಚಾಲೆಂಜು, ನಾನು ರೇಶು. ಬಟ್ ಒಂದು ಟ್ವಿಸ್ಟ್ ಕೊಡೋಣ ಅಂತ ನನ್ನ ಪ್ಲ್ಯಾನು. ಆಬ್ವಿಯಸ್ಲಿ ಚಾಲೆಂಜ್ ಅಂತ ಬಂದರೆ ನಾನು ಬೇಗ ತಿಂದಾಕ್ಬಿಡ್ತೀನಿ, ನಾನೇ ಗೆದ್ಬಿಡ್ತೀನಿ. ನೋಡೋಣ, ಅವಳಿಗೊಂದು ಸ್ವಲ್ಪ ಕಾನ್ಫಿಡೆನ್ಸ್ನ ತುಂಬಿಸೋಣ. ಆ್ಯಂಡ್ ನಾನು ಬೇಕು ಬೇಕು ಅಂತ ಸೋಲ್ತೀನಿ, ಗೆದ್ಮೇಲೆ ಅವಳು ಏನೆಲ್ಲ ರಿಯಾಕ್ಷನ್ ಕೊಡ್ತಾಳೆ, ಏನೆಲ್ಲ ಇದು ಮಾಡ್ತಾಳೆ ಅಂತ ನೋಡೋಣ, ಓಕೆನಾ? ಸೊ ಇದು ಅವಳಿಗೆ ಗೊತ್ತಾಗ್ದಿರಂಗೆ ನಾನು ಹೇಳ್ತಾ ಇರೋದು. ಸೊ ಇದು ಸೀಕ್ರೆಟು, ನಮ್ಮ ಮತ್ತು ನಿಮ್ಮ ಮಧ್ಯೆ ಮಾತ್ರ ಇರಲಿ. ಸೊ ಯಾರಾದರೂ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನೆಕ್ಸ್ಟ್ ಅವಳ ಜೊತೆನೂ ಒಂದು ಸ್ಮಾಲ್ ಇಂಟ್ರೋ ಕೊಡ್ತೀನಿ, ಇಲ್ಲಾಂದರೆ ಯಾವಾಗಲೇ ಕೊಟ್ಬಿಟ್ಟ ನಾನು ಬರಬೇಕಾಯ್ತು ಅದು ಇದು ಅಂತೇಳಿ. ಓಕೆನಾ, ಸಿಗೋಣ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಏನು ಹೇಳಮ್ಮ,
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಷ್ಮಾ ಶೆಟ್ಟಿ.
ಸ್ವಲ್ಪ ಮುಂದಕ್ಕೆ ಬಾ.
Welcome welcome back to our channel.
Okay, ಇನ್ಮೇಲೆ ನಾವು ಸ್ವಲ್ಪ ಚಾಲೆಂಜ್ ವಿಡಿಯೋಗಳನ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಇದು ಫಸ್ಟ್ ಸ್ಟೆಪ್ಪು. ಸೊ ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಏನು ಚಾಲೆಂಜು ಏನು ಅಂತ ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಆ್ಯಂಡ್ ನನ್ನ ಪ್ರೀವಿಯಸ್ ವ್ಲಾಗು ಲೈಟಿಂಗ್ಸ್ ಬಗ್ಗೆ ಮಾಡಿದ್ದೆ, ಅದು ಕೆಲವೊಬ್ಬರು ನೋಟಿಫಿಕೇಷನ್ಸ್ ಹೋಗಿಲ್ಲ. ಸೊ ದಯವಿಟ್ಟು ಅದನ್ನು ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಇವಳದು ಒಂದು ಚಾನಲ್ ಇದೆ, ಆರ್ ಎಲ್ ಎಸ್ ವ್ಲಾಗ್ಸ್ ಅಂತ. ಸೊ ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
Yes, so ಇವತ್ತಿನ ಚಾಲೆಂಜ್ ಏನು ಅಂದರೆ
ಏನು K F C chicken challenge ಅಲ್ಲ, K F C burger challenge.
K F C burger burger challenge.
So burger challenge ಮಾಡ್ತಾ ಇದ್ದೀವಿ. ಸೊ ಇಬ್ಬರು ಒಂದೊಂದು ಬರ್ಗರ್ನ ತಿಂತೀವಿ. ಒಂದೊಂದು ಯಾಕೆ ಮೂರು ಮೂರು ನಾಲ್ಕು ನಾಲ್ಕು ತಿನ್ಬೋದಾಯ್ತಲ್ಲ ಅಂತ ಕೇಳ್ಬೋದು. ಇದಕ್ಕೆ ಅಷ್ಟು ಕೆಪಾಸಿಟಿ ಇಲ್ಲ ನಯ್ಯೆ. ಸೊ ಅದಕ್ಕೆ ಪ್ರಾಕ್ಟೀಸ್ ಥರ ಇದು, ಒಂದೊಂದು ಬರ್ಗರ್ ತಿಂತಾ ಇದ್ದೀವಿ.
ನನಗೆ ಹೌದು, ಆ್ಯಕ್ಚುಲಿ ತಿನ್ನೋಕ್ಕಾಗಲ್ಲ ನನಗೆ. ಸೊ ಅದಕ್ಕೆ ನೋಡೋಣ ಫಸ್ಟಿಂದ.
ಆಮೇಲೆ ನಾನು ಹಳೇ ಇಮ್ಯಾಜಿನೇಷನ್ನಲ್ಲಿ ಇವಳ ಹತ್ರ ಎಲ್ಲ ಬೇರೆ ಚಾಲೆಂಜ್ ಮಾಡಿಸ್ಬಿಟ್ಟು ಆಮೇಲೆ ಇವಳು ನೆಕ್ಸ್ಟ್ ಡೇ ಹುಷಾರಿಲ್ಲ ಅಂತ ಮಲ್ಕೊಂಬಿಟ್ರೆ ಆಮೇಲೆ ಯಾಕೆ ಬೇಕು, ಅದಕ್ಕೆ ಸಿಂಪಲಾಗಿ ಚೆಕ್ ಮಾಡ್ತಾ ಇರೋದು ಇದು, ಓಕೆನಾ? ಸೊ ಬನ್ನಿ ಇವಾಗ ಬರ್ಗರ್ನ ಅನ್ಬಾಕ್ಸ್ ಮಾಡೋಣ.
ಎಸ್, ಆದರೂ ನಾನು ಇವ್ರನ್ನ ಸೋಲಿಸ್ತೀನಿ ಗೈಸ್, ಸೋಲಿಸ್ತೀನಿ.
ನೋಡ್ಬಿಡೋಣ ನೋಡ್ಬಿಡೋಣ ಚಾಲೆಂಜಾ ಚಾಲೆಂಜಾ?
ನೋಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ.
ಓ ನೋಡಿ ಗಾಯ್ಸ್, ಇವಳು ನನ್ನ ಹಳೆ ವಿಡಿಯೋ ಎಲ್ಲ ನೋಡಿಲ್ಲ ಅನಿಸುತ್ತೆ.
ಚಾಲೆಂಜ್ ನೋಡಿದ್ದೀನಿ,
ಮತ್ತೆ ಅದು ನೋಡಿದ್ಮೇಲೆ ಹಿಂಗೆ ಮಾತಾಡ್ತಾ ಇದ್ಯಾ? ಇವೆಲ್ಲ ಒಂದು ಬರ್ಗರ್ ಎಲ್ಲ ಲೆಕ್ಕನೇ ಇಲ್ಲ ನನಗೆ.
ಪರವಾಗಿಲ್ಲ. ಅಂದ್ರೂ ನೀನೇನು ಜಾಸ್ತಿ ವಿಡಿಯೋಸ್ ಗೆದ್ದಿಲ್ಲ, ಏನು ಗೆದ್ದಿರೋದು.
ಹಲೋ, ಓ ಕರೆಕ್ಟಾಗಿ ನೋಡ್ಕೊಂಬ, ಯಾಕೋ ಏನೋ ಮಿಸ್ ಹೊಡೆದಿದೆ ಅನಿಸ್ತಾ ಇದೆ.
ಹಲೋ, ಹೋಗಿ ನೋಡ್ಕೊಂಬ,
ಇಲ್ಲ
ಹೋಗಿ ನೋಡ್ಕೊಂಡ್ ಬಾ.
ಏನು ಅವನೇನು ಗೆದ್ದಿಲ್ಲ, ನಾನು ಗೆದ್ದಿರೋದು.
ನಾನು ನೋಡಿದ್ದೀನಿ,
ಎತ್ಕೋ
ಅವನು ಗೆದ್ದಿದ್ದಾನೆ. ಜಾಸ್ತಿ ನೋಡಿದ್ರೆ ಅವನೇ ಗೆದ್ದಿರೋದು.
ಗೈಸ್, ಇದೆಲ್ಲ ಸಪೋರ್ಟು ನೀನು ನನಗೆ ಮಾಡಬೇಕು, ಓಕೆ?
Jealous guys, jealous, possessive, burning ಆಗ್ತಾ ಇದೆ, ಬರ್ನಿಂಗ್.
ಹೌದಾ?
ಹೌದಾ?
ಕೆಚಪ್ ಬೇಕಾ?
ಬೇಡ, ನನಗೆ ಕೆಚಪ್ ಎಲ್ಲ ಬೇಡ.
ನಾನು ಕೆಚಪ್ ಎಲ್ಲ ಹಾಕೊಂಡು ಈಸಿಯಾಗಿ ಸೋಲಿಸ್ತೀನಿ ಗೈಸ್. ಇವಳ್ದು ನಂದೊಂದು ಹಳೆ ಚಾಲೆಂಜ್ ವಿಡಿಯೋ ಐತೆ ನೋಡಿ, ಚಿಕನ್ ಪಾಪ್ಕಾರ್ನ್ ಚಾಲೆಂಜು.
ಪಾಪ್ಕಾರ್ನ್.
ಅದರಲ್ಲಿ ಅಸಾಲ್ಟಾಗಿ ಸೋಲಿಸಿದ್ದೀನಿ.
ಅದೇನ ಅಸಾಲ್ಟಾನ
ಏನ
ಏನಂದಿದ್ದೀರಾ?
ಅಸಾಲ್ಟ್?
ಅಸಾಲ್ಟ್ ಅಸಾಲ್ಟ್ ಅಂದರೆ
ಅಸಾಲ್ಟ್ ಈಸಿಯಾಗಿ. You are nowhere equal to me.
ಅದನ್ನ ಹಂಗೆ ಹೇಳ್ಬೋದಲ್ಲ, ಈಸಿಯಾಗಿ ಸೋಲ್ಸಿದ್ದೀನಿ ಅಂತ. ಅದೇನು ಅಸಾಲ್ಟ್ ಆಗಿ ಸೋಲ್ಸಿದ್ದೀನಿ ಅಸಾಲ್ಟ್ ನಂಗೆ ಬೇಡ.
ಬೇಕಾ? Okay
I told you I don't want.
okay guys, so
Wait guys.
challenge ಅಮ್ಮ ಇದು, ವೆಯ್ಟ್ ಗೀಟ್ ಎಲ್ಲ ಇಲ್ಲ.
ಅದೇ ಇರು ಒಂದು ನಿಮಿಷ ನೀನು.
ನೀನು ರೆಡಿ ಅಂದ ತಕ್ಷಣ ಸ್ಟಾರ್ಟ್ ಮಾಡ್ತೀನಿ.
ಹಾಂ, ಒಂದು ಸ್ವಲ್ಪ ರೆಡಿ ಮಾಡ್ಕೊಬೇಕು ತಾನೇ ನನಗೆ. ನಾನು ರೆಡಿ ಅಂದಾಗ ನೀನು ರೆಡಿ.
ಅದನ್ನು ಹಿಡ್ಕೊಳಕ್ಕೂ ಬರ್ತಾ ಇಲ್ಲ.
ಅದೇ ನಿಂದ್ರಾಗ ಎರಡು ಪೀಸ್ ಆಯ್ತಾ?
ಅದಕ್ಕೆ ಕೊಡಲ್ಲ ಕೊಡಲ್ಲ.
ಕೊಡು ಇದು ಒಂಚೂರು ಕೊಡು.
ಚಾಲೆಂಜ್ ವಿಡಿಯೋದಲ್ಲಿ ಕಮ್ಮಿ ಇದ್ರೆ ಖುಷಿ ಪಡಬೇಕು. ಇವಳು ಯಾರು ಇವಳು? ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗೈತೆ ಬರ್ಗರ್ ಇದು.
ನೋಡು, ಚಿಕ್ಕ ಎರಡು ಎರಡು ಪೀಸ್ ಇದೆ. ನಂದೊಂದೇ ಒಂದಿತ್ತು.
ಈಸಿಯಾಗಿ ಚಾಲೆಂಜ್ ಗೆಲ್ಬೋದು ಬಿಡೆ. ಸ್ಟಾರ್ಟ್ ಮಾಡೋಣ
ಇದೇನೋ ಬಿದ್ದೋಯ್ತು.
ಬಿಡು, ಹೋಗ್ಲಿ. ತ್ರೀ,
ಇರೋ. ಹ್ಞೂ, ಇಲ್ಲಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಚಿಕ್ಕದಾಗಿದೆ ಗಾಯ್ಸ್, ಅವಳೆ ಗೆದ್ಬಿಡಂಗ ಅವಳೆ. Three two one. ಯಾಕೆ ಇದು ನಗೋ ಚಾಲೆಂಜ್ ಅಲ್ಲ, ತಿನ್ನೋ ಚಾಲೆಂಜು. ಇವಳು ಚಾಲೆಂಜ್ ಕರ್ಕೊಂಬಂದಿದ್ದೀನಿ ನಾನು.
ಆಯಿತು.
Three three two one go.
ಹುಸ್.
ಹ್ಞೂ ಗಟ್ಟಿ ಐತೆ ಕಲ್ಲಿದ್ದಂಗೆ.
ತಿನ್ನು ತಿನ್ನು.
ಮೋಸ ಗಾಯ್ಸ್ ಇದು, ಕಲ್ಲಿದ್ದಂಗೆ ಹಾಕ್ಬಿಟ್ಟವ್ ನನ್ಗೆ ಯಾರೋ
ಎಲ್ಲ. ಹ್ಞೂ ಹ್ಞೂ ಕರೆಕ್ಟಾಗಿ ಹಾಕ್ಬಿಡ್ತಾರೆ, ಅದೇ ಕೇಳು.
ಚಿಕನ್ ಪೀಸ್ನ. ನೋಡು
ಹ್ಞೂ, ಏನು ಕ್ರಿಸ್ಪಿ ಚಿಕನ್ ಅದು.
ಗಟ್ಟಿ ಚಾಲೆಂಜ್ ಇದು, ನೀನು ತಿನ್ನು.
ಹ್ಞೂ, ತಿನ್ನು. ಅಂತಾನೆ ಯಾಕೆ ನಿಧಾನ ತಿನ್ನು.
ಚಾಲೆಂಜ್ ಗೆಲ್ಲಬೇಕು. ಯಾರೋ ಒಬ್ಬಮ್ಮ ಹೇಳಿದ್ರಂತೆ, ರನ್ನಿಂಗ್ ರೇಸ್ ಹೋಗ್ತಾ ಇದೀನಮ್ಮ ಇವತ್ತು ಅಂದರೆ ಹುಷಾರಕ್ಕಂದ ಮೆತ್ಕೊಡು ಅಂದ್ರಂತೆ. ಹಂಗಾಯ್ತು ನೋಡಿ, ಮೂರೇ ಬಾಯಿ ಮುಗಿಸ್ತೀನಿ.
ಏ, ಹೊಡಿತೀನಿ.
ಏ ಏನು?
ಸೋಲು.
ಹ್ಞೂ ಹ್ಞೂ
ಹ್ಞೂ ಎಷ್ಟು ಖಾಲಿ ಮಾಡಿಲ್ಲ,
ಎಷ್ಟು ಖಾಲಿ ಗಾಯ್ಸ್, ಮ್ಯಾಟ್ ಫಿಕ್ಸ್ ಮಾಡ್ತಾವಳೆ.
ನಾನೇನು ಮಾಡಿಲ್ಲ. ಹ್ಞೂ ಏನು ಮಾಡಿದೆ?
ನಿಮ್ಗೆ ಕಷ್ಟ ಆಗ್ತಾಯಿದೆ ಗಾಯ್ಸ್.
ಏ ಡ್ಯಾನ್ಸ್ ಮಾಡ್ಬೇಕು ಹಿಂಗೆ.
ಗಾಯ್ಸ್, ಇವಳು ಚಾಲೆಂಜ್ ವಿಡಿಯೋ ಮಾಡಂದ್ರೆ ಏನೇನೋ ಮಾಡ್ತಾಳೆ. ಮುಗೀತು ನನ್ ಬಿಡಿ. ಯಾಕೋ ಹಿಂಗೆ ಪಾಸ್ ತಿಂತಾವಳೆ? ಅರ್ಧ ಕೆಳಗೆ ಬೀಳ್ತಾಳೆ ಗಾಯ್ಸ್ ಇವಳು.
ನಾವು ಹೋಯ್ದಿಲ್ಲ. ಹ್ಞೂ ಅದೇನೋ ಒಂಚೂರು ಬಿದ್ದಿದ್ದು.
ಆಗೋಯ್ತು. ಬಾಯ್ ಡಮಾಲ್.
ಹ್ಞೂ ಹ್ಞೂ
ಏನು ಖಾಲಿ ಆ ತೋರಿಸ್ಬೇಕು. ಲಾಸ್ಟ್ ಟೂ
ತಿನ್ನು.
ಆ
ಹ್ಞೂ ಹ್ಞೂ
ಏನು
ತಿನ್ನು.
ಏನೇ ಗಾಯ್ಸ್ ಮೋಸ ಇಲ್ಲಿ ಮಾಡೋ ಬದಲು ಅಲ್ಲಿ ನುಂಗು.
ಆ
ಎಲ್ಲಿ ನೀನು ಆಯ್ತಾ ಕರೆಕ್ಟಾಗಿ ನುಂಗು.
ಆ ಇಲ್ಲ, ಒದಿತೀನಿ ಸುಳ್ಳು ಹೇಳಿದ್ರೆ.
ಹಾಂ ಗೆದ್ಬಿಟ್ಟ ಇವಳು ನನ್ನ ಮೇಲೆ ಗೆದ್ಬಿಟ್ಲಾ?
ಹಿಂಗೆ
ನಾನು ಎಂಥ ಚಾಲೆಂಜರ್ ನಾನು?
ಹೆಂಗೆ ಹೆಂಗೆ ಹಿಂಗೆ ಸೋಲ್ಸಿದ್ದು.
ಏನು ಹೆಂಗೆ ಹೆಂಗೆ
ಚಾಲೆಂಜ್ ಮಾಡ್ತೀಯ? ಚಾಲೆಂಜ್ ಚಾಲೆಂಜ್ ವಿನ್ ನಾನು ಇವಾಗ. ಕೊಡು ಬೆಟ್ಟ.
ಏನು ಕೊಡೋದು? ಬೆಟ್ಟಲ್ಲಿ ಕಟ್ಟಿದ್ರಿ
ಇಲ್ಲಿ ಕಟ್ಕೊ,
ನೋಡಿ ಗಾಯ್ಸ್, ಇವಳು
ಇಲ್ಲಿ ಕಟ್ತೀನಿ, ಕಟ್ಕೊ.
ಅಪರೂಪ ಗೆದ್ಬಿಟ್ಟು ಇವಾಗ ಕಟ್ತಾಳಂತೆ, ಕಟ್ಕೋ ಅಂತೆ. ಆಲ್ರೆಡಿ ಕಟ್ಕೊಂಡಿದ್ದೆಲ್ಲ ಆಯಿತು
ಏಯ್ ನೋ.
ಗಾಯ್ಸ್. ಚಾಲೆಂಜಲ್ಲಿ ಗೆದ್ದವಳೆ ನೋಡಿ ಹಿಂಗೆ. ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಏನೇನು ಚಾಲೆಂಜ್ ಮಾಡೋಣ ಅದೆಲ್ಲ ಕಮೆಂಟ್ ಮಾಡಿ. ಈಗ ವಿನ್ನರ್ಸ್ ಅವರ ಸ್ಪೀಚ್ ಕೇಳೋಣ. ಹೇಳಿ ವಿನ್ನರ್ಸ್.
ಏನೋ ಏನೂ ಇಲ್ಲ.
ಏನೇನಿಲ್ಲ, ಗೆದ್ದಿದ್ದೆಲ್ಲ ಹೇಳು.
ಏನು ಅನ್ಸುತ್ತೆ?
ಗೆಲ್ಲಕ್ಕೆ ಮುಂಚೆ ಅಷ್ಟು ಮಾತಾಡಿದೆ, ಗೆದ್ಮೇಲೆ ಮಾತಾಡು.
ಅದು ಗೆಲ್ಲೋಕ್ಕೂ ಮುಂಚೆ ಜೋಶ್ ಬರುತ್ತೆ ಒಂಥರ.
ಹ್ಞೂ ಆಟ ಆಡ್ತಾ ಇದ್ದೀವಿ, ತಿಂತಾರೆ, ಸೊ ಆ ಥರ ಜೋಶ್ ಬರುತ್ತೆ. ಹೋಗಿದ್ದಾದ್ಮೇಲೆ ಓ ಗೆದ್ಬಿಟ್ನಾ ಅಂತ ಅನಿಸುತ್ತೆ ಅಷ್ಟೆ.
ಹ್ಞೂ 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 ಹ್ಞೂ
ಸೊ ಏನು ಮಾತು ಬರಲ್ಲ.
ಓಕೆ
ಬಟ್ ಖುಷಿ ಆಯಿತು ಗೆದ್ದಿದ್ದು for the first time.
okay Okay guys.
ಅವತ್ತು ಪಾಪ್ಕಾರ್ನಲ್ಲಿ ಸೋಲ್ಸ್ಬಿಟ್ಟಿದ್ರು ಇವ್ರು ನನ್ನ. ಹ್ಞೂ ಇವತ್ತು ತಿಂದಿದ್ದೀನಿ, ನಿಮ್ಮನ್ನ ಸೋಲ್ಸಿದ್ದೀನಿ, ಅದು ಬರ್ಗರಲ್ಲಿ.
ಹ್ಞೂ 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 ಓಕೆ ಗೈಸ್, ಈಗ ಇವಳಿಗೊಂದು ವಿಡಿಯೋ ತೋರಿಸ್ಬಿಟ್ಟು ಆ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ.
ಖುಷಿ ಆಯ್ತು ನಂಗೆ.
ಬಾ, ಒಂದು ವಿಲೋ ಫಿಲಮ್ ಇದೆ, ತೋರಿಸ್ತೀನಿ.
ಏನು
ಹೇಗಿತ್ತು ಮೇಡಮ್ ವಿಡಿಯೋ?
ಅಂದ್ರೆ ನೀನೇನ್ ಬೇಕೇ ಬೇಕು ಅಂತ ಮಾಡ್ದ? ನಾನು ತಿನ್ ಇಲ್ಲ, ಬರೀ ಮೋಸ ಇದು.
ಬೇಕು ಬೇಕು ಅಂತಾನೆ ಸೋತಿದ್ದು ನಾನು.
ನಾನು ತಿಂದಿದ್ದೀನಿ,
ಅಯ್ಯೋ ಪಾಪ
ನಾನು ತಿಂದಿದ್ದೀನಿ ಇದು. ನೀನೇ ನಿಧಾನಕ್ಕೆ ತಿಂದೆ, ಫಾಸ್ಟಾಗಿ ತಿಂದೆ ತಾನೆ.
ಪಾಪ, ಕಷ್ಟಪಟ್ಟು ನಾನು ಗೆದ್ದೆ ಅನ್ನೋ ಫೀಲಲ್ಲಿದ್ಲು. ಆ ವಿಡಿಯೋ ತೋರಿಸಿದ್ಮೇಲೆ ಇನ್ನು ಅವಳಿಗೆ ಅಕ್ಸೆಪ್ಟ್ ಮಾಡೋಕ್ಕಾಯ್ತಿಲ್ಲ.
ನಾನು ಅಷ್ಟು ಬೇಗ ತಿಂದಿದ್ದೀನಿ, ನೀನು ಬೇಗನೆ ತಿಂದೆ ತಾನೆ. ಮೋಸ ಇದು, ಚೀಟಿಂಗ್ ಇದು.
ಏ ಆಯ್ತು ಬಾ ಬಾ, ಆಯ್ತು ಆಯ್ತು ಬಾ ಆಯ್ತು ಬಾ. ಗೈಸ್, ಆ್ಯಕ್ಚುಲಿ ಇವಳೇ ಗೆದ್ಲು.
ಚೀಟಿಂಗ್ ಇದು ಚೀಟಿಂಗ್.
You are the winner. ಓಕೆನಾ? ಬೇಜಾರು ಮಾಡ್ಕೋಬೇಡ. ಆ್ಯಕ್ಚುಲಿ ಅದೇ, ಬೇಜಾರು ಮಾಡ್ಕೋಬೇಡ. ಓಕೆ ಓಕೆ, ಆಯ್ತು ಆಯ್ತು ಆಯ್ತು.
ಬಟ್ ಅಂದ್ರೆ ಆ ಟ್ವಿಸ್ಟ್ ಏನು ಬೇಡ, ನಾನು ತಿಂತೀನಿ ನೆಕ್ಸ್ಟ್ ಟೈಮ್.
ಹೌದಾ?
ಹೌದು,
ಓಕೆ, ನೆಕ್ಸ್ಟ್ ಏನು ಚಾಲೆಂಜ್ ಮಾಡೋಣ ಅಂತ ನೀನು ಹೇಳು.
ಅವ್ರು ಅವರೇ ಹೇಳ್ತಾರೆ ಬಿಡು ನೆಕ್ಸ್ಟ್ ಏನು.
ಓಕೆ ಗೈಸ್, ನೀವು ಕಮೆಂಟ್ ಮಾಡಿ ಯಾವ ಚಾಲೆಂಜು ನೆಕ್ಸ್ಟು ಅಂತ. ಅದರಲ್ಲಿ ನಾವು ಒಂದು ಸೆಲೆಕ್ಟ್ ಮಾಡಿಬಿಟ್ಟು ಚಾಲೆಂಜ್ ಮಾಡ್ತೀವಿ.
ಹ್ಞೂ ಹ್ಞೂ
ಓಕೆನಾ? ಆ್ಯಂಡ್ ಕಂಗ್ರ್ಯಾಚುಲೇಷನ್ ವಿನ್ ಆಗಿದ್ದಕ್ಕೆ. ಖುಷಿ
thank you,
ಒಂದೇ ವಿಡಿಯೋಲಿ ಡಮಾರು ಖುಷಿ. ಓಕೆ, ಹುಷಾರು.
ಬಾಯ್,
ಇರಲಿ, ಆದರೂ ಚೆನ್ನಾಗಿ ಕಾಂಪಿಟೇಟ್ ಮಾಡಿದೆ, ಕಾಂಪಿಟೇಷನ್ ಚೆನ್ನಾಗಿತ್ತು.
thank you.
ಹ್ಞೂ ಓಕೆ ಗಾಯ್ಸ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಆ್ಯಂಡ್ ಬಾ, ಏನು ನೆಕ್ಸ್ಟು ಚಾಲೆಂಜ್ ಮಾಡೋಣ. ನೆಕ್ಸ್ಟ್ ಚಾಲೆಂಜಲ್ಲಿ ನಿನಗೆಲ್ಲ ಚಾನ್ಸೇ ಇಲ್ಲ.
ನೋಡೋಣ.
ನೋಡೋಣ. ಉಂಗುರ ಐತೆ, ಹೊಡ್ಕೊಂಬಿಟ್ಟು ಆಮೇಲೆ.
ಇಲ್ಲ ಬಡಿ.
ನೆಕ್ಸ್ಟ್ ಚಾಲೆಂಜಲ್ಲಿ ನೀನು ನನ್ನ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಹಿಂಗೊಡಿ.
ಹೌದಾ?
ಹ್ಞೂ ಚಾಲೆಂಜ್ ಚಾಲೆಂಜ್.
ನೋಡೋಣ. ಚಾಲೆಂಜ್. ಹ್ಞೂ ಚಾಲೆಂಜ್.
ಏನು ಅವ್ರಿಗೆ ಚಾಲೆಂಜ್ ಮಾಡ್ತಾ ಇದೆಯಾ? ನಾನು ತಾನೇ ಚಾಲೆಂಜ್ ಮಾಡಬೇಕು.
ನಿನಗೇನೆ ಚಾಲೆಂಜ್.
ಅಮ್ಮ. ಓಕೆ ಗೈಸ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ bye bye, check, love you all.